ಒಂದು ಧ್ವಜದ ವಿಷಯದಲ್ಲಿ ಏಕಾಏಕಿ ಈಗ ಚುನಾವಣೆ ಹತ್ತಿರ ಬರುವ ಸಂದರ್ಭದಲ್ಲಿ ಮಂಡ್ಯದಂಥ ಪಕ್ಕ ಸೆಕ್ಯುಲರ್ ಲ್ಯಾಂಡ್ ಅದೆಲ್ಲ ಚುನಾವಣೆಯ ಒಂದು ಭಾಗವಾಗಿಯೇ ಅದು ಒಂದು ಲಿಂಕ್ ಇದೆ. ಅಲ್ಲಿ ಪ್ರಭಾಕರ್ ಭಟ್ರು ಫಸ್ಟ್ ಹೋಗಿ ಭಾಷಣ ಮಾಡ್ತಾರೆ, ಕುಮಾರಸ್ವಾಮಿ ಅವರು ಇಲ್ಲಿ ಬರ್ತಾರೆ. ಈಗ ಕುಮಾರಸ್ವಾಮಿ ಬಿಜೆಪಿ ಪರ ಅಲ್ಲ, ಆ ನಂತರ ಈ ಗಲಾಟೆ ಸ್ಟಾರ್ಟ್ ಆಗ್ತದೆ ನೋಡಿ. ಇದೆಲ್ಲ ಒಂದು ಚೈನ್ ಸಿಸ್ಟಮ್ ಇದು. ಯಾವ ಮೀಡಿಯಾದವರು ಇಂಥದ್ದನ್ನ ಚರ್ಚೆ ಮಾಡೋದಿಲ್ಲ. ಶಾಂತಿ ಮತ್ತು ಸಮಾಧಾನದಿಂದ ಹೋಗುವುದು ಹೇಗೆ ಒಂದು ಪ್ರಾಬ್ಲಮ್ ಬರುವಾಗ ಯಾರು ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಪ್ಯಾನಲಿಸ್ಟ್ಗಳ ಪೂರ ಜಗಳ ಮಾಡುವವರನ್ನೇ ತಂದು ಕೂತ್ಕೊಳ್ಳಿಸುವುದು, ಕೋಮು ಸಂಘರ್ಷದ ಭಾಷಣ ಮಾಡುವ ಯಾವ ಪಕ್ಷವನ್ನು ಯಾವ ಲೀಡರನ್ನು ಒಪ್ಪಬೇಡಿ, ಅದನ್ನು ತಿರಸ್ಕರಿಸ್ತಾ ಹೋದ್ರೆ ಅವರು ನಿಮ್ಮ ಹಾದಿಗೆ ಬರ್ತಾರೆ. ಆಗ ಅಭಿವೃದ್ಧಿಯ ಮಾತುಕತೆಗಳು ಪ್ರಾರಂಭ ಆಗ್ತವೆ. ಒಂದು ಧ್ವಜದ ವಿಷಯದಲ್ಲಿ ಏಕಾಏಕಿ ಈಗ ಚುನಾವಣೆ ಹತ್ತಿರ ಬರುವ ಸಂದರ್ಭದಲ್ಲಿ ಮಂಡ್ಯದಂಥ ಪಕ್ಕ ಸೆಕ್ಯುಲರ್ ಲ್ಯಾಂಡ್ ಅದೆಲ್ಲ, ಮತ್ತು ಅದೊಂದು ಜಾತ್ಯತೀತತೆಯ ಜೊತೆಗೆ ಅದು ಜನಪದ ಭೂಮಿ ಅಂತ, ಅಂದರೆ ಕೃಷಿ ಮತ್ತು ಜನಪದದ ಒಂದು ನೆಲೆಗಟ್ಟಿನ ಜಾಗ ಅದೆಲ್ಲ. ಸೊ ಅಲ್ಲಿ ಕೂಡ ಇಂಥದ್ದು ಸ್ಟಾರ್ಟ್ ಆಗ್ತದೆ ಅಂತಂದರೆ ನಮಗೆ ವಿಪರೀತ ಬೇಸರ ಆಯಿತು. ಈಗ ಮಂಗಳೂರಲ್ಲಿಯೂ ಹೇಳಿ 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 ಇತ್ತೀಚೆಗೆ ಟೂ ತೌಸಂಡ್ ಸಿಕ್ಸ್ ನಂತರ ದೊಡ್ಡ ಕಮ್ಯುನಲ್ ಗಲಾಟೆ ಆಗಲಿಲ್ಲ, ಮತ್ತು ಕೆಲವು ಇಂಡಿವಿಜುವಲ್ ಮರ್ಡರ್ ಆಯಿತು. ಆದರೆ ಪಬ್ಲಿಕ್ ಮುಂಚಿನಾಗೆ ಹೊಡ್ಕೊಳ್ಳುವಂಥ ಪರಿಸ್ಥಿತಿ ಸುಮಾರು ಹದಿನೈದು ಹದ್ ಇಪ್ಪತ್ತು ವರ್ಷದಿಂದ ಕಮ್ಮಿಯಾಗಿ ಹೋಯಿತು. ಸೊ ಇದನ್ನು ನಾವು ಹೇಳಬೇಕು. ಸಕ್ಕರೆ ನಾಡೋದು, ಸಕ್ಕರೆ ನಾಡು ಅಂದರೆ ಅವರು ಮಂಡ್ಯದವರು, ಅಲ್ಲಿ ಕೃಷಿ, ಅದರಲ್ಲೂ ಕಬ್ಬು, ಅದನ್ನು ಸಕ್ಕರೆಯನ್ನೇ ಅವರು ಅಂದರೆ ನಮಗೆ ಸಿಹಿಯನ್ನು ಹಂಚುವ ಒಂದು ಭೂಮಿ ಅದು. ಸೊ ಅಲ್ಲಿ ಗಲಾಟೆಗಳು ಸ್ಟಾರ್ಟ್ ಆದರೆ ಅಲ್ಲಿ ಮೈನಾರಿಟೀಸ್ ತುಂಬ ಕಮ್ಮಿ ಇರೋದಲ್ಲಿ ಈ ರೀತಿಯ ಚುನಾವಣೆ ಬರುವಾಗ ಆಗಬಾರ್ದು ಹೇಳೋದು ಉದ್ದೇಶ. ಎರಡನೇದು, ಮಂಗಳೂರನ್ನು ಯಾಕೆ ಅಂದರೆ ಮಂಗಳೂರು ಕಂಪೇರ್ ಮಾಡೋದು, ಎಲ್ಲಿ ಹೋದರೂ ಮಂಗಳೂರಿನವ್ರನ್ನೇ ಕೇಳೋದು ಅದೇ ಅಲ್ವಾ, ನಿಮ್ಮೂರಲ್ಲಿ ಹೇಗುಂಟು ಅಂತ, ಗಲಾಟೆ ಉಂಟಾ, ಇದನ್ನೇ ಕೇಳೋದು. ಆ ಲೆವೆಲ್ಲಿಗೆ ನಾವು ತಂದು ಇಟ್ಟುಕೊಂಡು ಆಗಿದೆ. ಸೊ ಅದರದ್ದು ಪ್ಲಸ್ ಆ್ಯಂಡ್ ಮೈನಸ್ ನೋಡುವಾಗ ನಮಗೆ plus zero minus hundred marks, ನಮಗೆಲ್ಲದರಲ್ಲೂ loss ಆಗ್ತದೆ. ಒಂದು ಇನ್ಸಿಡೆಂಟ್ ಆಗುವಾಗ ಎಷ್ಟು ಲಾಸ್ ಆಗ್ತದೆ, ಎಷ್ಟು ಜನ ಸೆಟ್ ಬ್ಯಾಕ್ ಆಗ್ತಾರೆ, ಇದೆಲ್ಲವೂ ನಾವು ನೋಡ್ತಾ ಇದ್ದೇವೆ. ಸೊ ನಮ್ಮ ಅನುಭವನ ಅವರಿಗೆ ಹೇಳಿದ್ದು ನಾನು ಆ ಪತ್ರದಲ್ಲಿ, ಇಲ್ಲಿ ಹೀಗೆ ಆಗಿದೆ, ನಿಮಗೇನು ಕೊರತೆಯಪ್ಪ, ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಗಲಾಟೆ ಆಗಿದೆ ಇಷ್ಟುವರೆಗೆ ಇಲ್ಲ, ದೇವಸ್ಥಾನಕ್ಕೆ ಧ್ವಜ ಹಾಕೋದು ಬೇಡ ಅಂತ ಯಾರಾದರೂ ಹೇಳಿದ್ದಾರೆ? ಇಲ್ಲ. ಸುಮ್ಮನೆ ಅದೇನೋ ಒಂದು ಕಂಬ ಅಂತೆ, ಅದನ್ನು ಯಾರು ಲೀಡ್ ಮಾಡ್ತಾರೋ ಅವರು ಬಗೆಹರಿಸ್ಬೇಕು. ಜೊತೆಗೆ ನಾನು ಆ ಗ್ರೂಪನ್ನು ನೋಡಿದೆ, ಅದೇ ಪಾಪದ ಮಕ್ಕಳು, ಪಾಪದ ಯುವಕರು, ಸಾಮಾಜಿಕವಾಗಿ ಹಿಂದುಳಿದ ವರ್ಗದವರೇ ಅಲ್ಲಿ ಸೇರುವಂಥದ್ದು. ಮತ್ತೆ ರಿಪೀಟ್ ಮಂಗಳೂರಲ್ಲಿ ಆದದ್ದೇ ಅಲ್ಲಿ ಅಲ್ಲಿ ಆಗ್ತಾ ಉಂಟು. ನಾನು ಅದನ್ನೇ ಕೇಳಿದೆ, ನಿಮಗೆ ಯಾಕೆ ನಿಮ್ಮ ನಾಯಕರುಗಳ ಮಕ್ಕಳು ಅಲ್ಲಿ ಬರಲಿಲ್ಲ? ಮತ್ತು ಅಲ್ಲಿ ಮೆಡಿಕಲ್ ಕಾಲೇಜುಗಳುಂಟು, ಇಂಜಿನಿಯರಿಂಗ್ ಕಾಲೇಜುಗಳುಂಟು, ನೋಡೋ ಸ್ಟೂಡೆಂಟು ಲೆಕ್ಚರರ್ಸ್ ಎಲ್ಲ ಬರ್ತಾರಾ, ನಿಮಗೆ ಸಪೋರ್ಟ್ ಮಾಡ್ತಾರಾ? ಸಿ ನಿಮಗೆ ಮಾತ್ರ ಯಾಕೆ ಸಮಸ್ಯೆ ಆಗೋದು? ಅದು ಸಮಸ್ಯೆ ಆದರೆ ಇಡೀ ಸಮಾಜಕ್ಕೆ ಆಗುತ್ತೆ. ಅದನ್ನು ಬಗೆಹರಿಸಲಿಕ್ಕೆ ಒಂದು ವ್ಯವಸ್ಥೆ ಉಂಟು, ಫೈಟ್ ಮಾಡಿ, ಕಾನೂನು ಪ್ರಕಾರ, ಪ್ರಜಾಪ್ರಭುತ್ವದ ಪ್ರಕಾರ ಫೈಟ್ ಮಾಡಿ.
ಸೊ ಇದು ಚುನಾವಣೆಯ ಒಂದು ಭಾಗವಾಗಿಯೇ ಅದು ಒಂದು ಲಿಂಕ್ ಇದೆ. ಅಲ್ಲಿ ಪ್ರಭಾಕರ್ ಭಟ್ರು ಫಸ್ಟ್ ಹೋಗಿ ಭಾಷಣ ಮಾಡ್ತಾರೆ, ಆಮೇಲೆ ಕುಮಾರಸ್ವಾಮಿಯವರು ಇಲ್ಲಿ ಬರ್ತಾರೆ. ಈಗ ಕುಮಾರಸ್ವಾಮಿ ಬಿ ಜೆ ಪಿ ಪರ ಅಲ್ಲ, ಆ ನಂತರ ಈ ಗಲಾಟೆ ಸ್ಟಾರ್ಟ್ ಆಗ್ತದೆ ನೋಡಿ. ಇದೆಲ್ಲ ಒಂದು ಚೈನ್ ಸಿಸ್ಟಮ್. ಇದು ಒಂದು ಇಶ್ಯೂವನ್ನು ಹುಡುಕಿ ಮಾಡುವಂಥದ್ದು. ಅದನ್ನು ನಾಳೆ ಕಾಂಗ್ರೆಸ್ನವರು ಸಭೆ ಮಾಡಿ ಧ್ವಜ ಅಥವಾ ಹಿಂದೂ ಮುಸ್ಲಿಂ ಗಲಾಟೆಗೆ ಪ್ರಚೋದನೆ ಕೊಟ್ಟರು ನಾನು ಒಪ್ಪುವುದಿಲ್ಲ, ಜನ ಒಪ್ಪಬಾರದು ಅಂತ ನನ್ನ ಚುನಾವಣೆಯಲ್ಲಿ ಯಾವ ಪಕ್ಷವನ್ನು ಕೋಮು ಸೌಹಾರ್ದ ಭಾಷಣ ಮಾಡಿದರೂ ಒಪ್ಪಿ, ಕೋಮು ಸಂಘರ್ಷದ ಭಾಷಣ ಮಾಡುವ ಯಾವ ಪಕ್ಷವನ್ನು ಯಾವ ಲೀಡರನ್ನು ಒಪ್ಪಬೇಡಿ. ಅದನ್ನು ತಿರಸ್ಕರಿಸ್ತಾ ಹೋದರೆ ಅವರು ನಿಮ್ಮ ಹಾದಿಗೆ ಬರ್ತಾರೆ. ಆಗ ಅಭಿವೃದ್ಧಿಯ ಮಾತುಕತೆಗಳು ಪ್ರಾರಂಭ ಆಗ್ತದೆ. ಇಲ್ಲದ್ರೆ ಪ್ರತಿ ವರ್ಷವೂ ಇದೇ ಆಗ್ತದೆ ಹೇಳೋದು ನಾನು ಬರೆದೆ. ಅದು ತುಂಬ ವೈರಲ್ ಆಯಿತು. ಮತ್ತು ನನಗೆ ಮಂಡ್ಯದಿಂದ ಕೂಡ ಈಗಲೂ ಬರ್ತಾ ಉಂಟು ಮೆಸೇಜ್ಗಳು. ಅಲ್ಲಿಯ ಒಬ್ಬರು ಇಂಜಿನಿಯರ್, ಇಲ್ಲಿ ಕರಾವಳಿಯಲ್ಲಿದ್ದ ಇಂಜಿನಿಯರು ರಿಟೈರ್ಡ್ ಆಗಿ ಅಲ್ಲಿದ್ದಾರೆ, ಅವ್ರು ಬರೆದಿದ್ದಾರೆ. ಗ್ರಾಮ ಗ್ರಾಮದ ಪ್ರತಿ ಗ್ರಾಮದ ಮೊಬೈಲ್ನಲ್ಲಿಯೂ ಅದು ತಲುಪಿದೆ. ಪ್ರತಿಯೊಬ್ಬರು ಅದರದ್ದು ಚರ್ಚೆ ಬರೀ ತಲುಪಿದು ವೈರಲ್ ಆಗ್ತದೆ. ಈಗ ನನ್ನ ವೀಡಿಯೋಗಳು ವೈರಲ್ ಆಗಿದೆ, ಬೇರೆಯವರ ಬರಹಗಳು ಇದಕ್ಕಿಂತ ಜಾಸ್ತಿ ವೈರಲ್ ಆಗ್ತದೆ. ಆದರೆ ವಿಚಿತ್ರ ಒಂದು ಇದರಲ್ಲಿ ನನಗೆ ಒಂದು ಖುಷಿಯಾದದ್ದು ಏನಂದರೆ, ಅದಕ್ಕೆ ಅದು ಒಂದು ಥರ ಸ್ಪ ಸಂವೇದನಾಶೀಲವಾದಂಥ ಒಂದು ಏನು ಫೀಡ್ಬ್ಯಾಕ್ ಬಂತಲ್ಲ ಇಡೀ ಸೋಷಿಯಲ್ ಮೀಡಿಯಾ. ಸುಮ್ಮನೆ ಏನೋ ನೋಡಿ ಏನೋ ಬರೆದಂತಲ್ಲ, ಅದನ್ನು ಅದು ಆ ರೀತಿಯ ಬೂಸ್ಟ್ ತಗೊಂಡ್ರು ಜನವೇ, ಇದು ಕರೆಕ್ಟು, ಇದು ಬೇಕು, ಈ ಧ್ವನಿ ಎದ್ದಿತಲ್ಲ. ಎಲ್ಲಿಯವರೆಗೆ ಅಂದರೆ ಮಹಿಳೆಯರು ಫೇಸ್ಬುಕ್ಕಲ್ಲಿ ಬರೆಯೋದು ಕಡಿಮೆ, ಆ ಮಹಿಳೆಯರು ಕೂಡ ಅದನ್ನು ಎಬ್ಬಿಸಿ ಬರೆದು ಬರೀಲಿಕ್ಕೆ ಶುರು ಮಾಡಿದರು. ಮತ್ತು ಅಲ್ಲಿಯ ಲೋಕಲ್ ಮೀಡಿಯಾಗಳು, ಆಂದೋಲನ ಪತ್ರಿಕೆ, ಸಣ್ಣ ಸಣ್ಣ ಪತ್ರಿಕೆಗಳು ಎಲ್ಲರೂ, ಮತ್ತು ನಿಮ್ಮ ಸಾಮಾಜಿಕ ಜಾಲತಾಣದ ವೆಬ್ ಪೇಜ್ನವರು ಯೂಸ್ವಲಿ ಒಬ್ಬರು ಹಾಕಿದ್ದನ್ನು ಇನ್ನೊಬ್ರು ಹಾಕೋದಿಲ್ಲ, ಅಂದರೆ ಎಥಿಕ್ಸ್ ಅಥವಾ ಕಾಂಪಿಟೇಷನ್ ಎಲ್ಲ. ಬಟ್ ನೀವು ನೋಡಿ ಎಲ್ಲ ವೆಬ್ ಪೇಜ್ನವರು ಹಾಕಿದ್ದಾರೆ ಇದನ್ನು. ಸೊ ಹಾಗಾಗಿ ಅದರದ್ದು ಇಂಪ್ಯಾಕ್ಟ್ ನನಗೀಗ ಕೇಳಿದೆ ನಾನು, ತುಂಬ ಸಿಂಪಲ್ಲಾಗಿ ಅದರದ್ದು ಇಂಪ್ಯಾಕ್ಟ್ ಆಗ್ತಾ ಉಂಟು ಹೆಗ್ಡೆಯವರೇ. ಅದರದ್ದು ಅದು ನೀವು ಬರೆದ ನೆರೇಷನ್ ಹಾಗೆ ಉಂಟು. ಯಾರಾದರೂ ಯೋಚನೆ ಮಾಡ್ತಾರೆ ಆ ಪ್ರಶ್ನೆಗೆ, ಅದಕ್ಕೆ ಯಾರೇ ವಾದ ಮಾಡಿದರೂ ಕಷ್ಟ ಉಂಟು ವಿರುದ್ಧವಾಗಿ. ಹೌದಲ್ಲ, ನಾವು ಯಾಕೆ ಗಲಾಟೆ ಮಾಡಿಕೊಳ್ಬೇಕು ಹೇಳೋದೇ ಅಲ್ಲಿ ಇದಾಗಿದೆ. ನೀವು ಅದನ್ನು ನಿಲ್ಲಿಸಬೇಡಿ, ಬರೀತಾ ಇರಿ ಹೇಳುವಂಥ ಇದು ಬಂದಿದೆ. ಇದು ಸಾಮಾಜಿಕ ಜಾಲತಾಣದ ಒಂದು ಶಕ್ತಿ. ಇವತ್ತು ಮೋದಿ ಮೀಡಿಯಾ ಆಗಿದೆ ಎಲ್ಲ, ಯಾವ ಮೀಡಿಯಾದವರು ಇಂಥದ್ದನ್ನು ಚರ್ಚೆ ಮಾಡೋದಿಲ್ಲ. ನಿಜವಾಗಿ ಇದನ್ನು ಚರ್ಚೆ ಮಾಡಬೇಕಲ್ಲ, ಶಾಂತಿ ಮತ್ತು ಸಮಾಧಾನದಿಂದ ಹೋಗುವುದು ಹೇಗೆ ಒಂದು ಪ್ರಾಬ್ಲಮ್ ಬರುವಾಗ ಯಾರೂ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಪ್ಯಾನಲಿಸ್ಟ್ಗಳ ಪೂರ ಜಗಳ ಮಾಡುವವರನ್ನೇ ತಂದು ಕೂತ್ಗೊಳಿಸೋದು. ಆ ಒಂದು ಕಾಲಘಟ್ಟದಲ್ಲಿ ಇವತ್ತು ಸಾಮಾಜಿಕ ಜಾಲತಾಣದ ಈ ಪ್ರತಿಕ್ರಿಯೆ, ಈ ಪ್ರಚಾರ, ಇದು ಮಾಧ್ಯಮಕ್ಕೆ ಕೂಡ ಒಂದು ಸಂದೇಶ ಇದೆಲ್ಲ. ನಾನು ಹೇಳೋದಿಷ್ಟೇ, ಮಂಡ್ಯದವರಾಗಲಿ, ಮಂಗಳೂರಾಗಲಿ, ಬೆಂಗಳೂರಾಗಲಿ, ಶಿವಮೊಗ್ಗ ಆಗಲಿ, ಒಂದು ಸಮಸ್ಯೆ ಚುನಾವಣೆಯ ಸಂದರ್ಭದಲ್ಲೇ ಬರ್ತದೆ ಅಂತ ಆದರೆ ನೀವು ಅಲರ್ಟ್ ಆಗಿ. ಎರಡನೇದು, ಯಾರು ಆ ಸಮಸ್ಯೆಯನ್ನು ಲೀಡ್ ಮಾಡ್ತಾನೋ ಅವನೇ ಪರಿಹಾರವನ್ನು ಕಂಡುಹಿಡೀಲಿ, ನೀವು ಎದುರು ಹೋಗಬೇಡಿ. ನೀವು ಯಾಕೆ ಎದುರು ಹೋಗ್ತೀರಿ? ಪಾಪದ ಮನೆಯ ಹುಡುಗರು, ಲೀಡರ್ಸ್ ಹೋಗಲಿ ಎದುರಿಗೆ, ಕೂತ್ಕೊಂಡು ಮಾತುಕತೆ ಮಾಡಲಿ, ಗಲಾಟೆ ಮಾಡ್ತಾರೆ ಅವರೇ ಮಾಡಲಿ ನೋಡುವ. ಈಗ ಲೀಡರ್ ಲೀಡರ್ ಹೊಡ್ಕೊಳ್ಳಿರಿ, ಕಾರ್ಯಕರ್ತರು ಯಾಕೆ ಹೊಡ್ಕೊಳ್ಬೇಕು? ಯಾವ ಪಾರ್ಟಿ ಆಗಲಿ, ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ, ಇವನು ಮುಸ್ಲಿಮು ಅಷ್ಟೇ. ಮುಸ್ಲಿಮರಲ್ಲಿ ಹೋಗಿ ಬೀಳುವುದು ಯಾರು? ಯಾರೋ ಪಾಪದಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡಿರುವ ಬಡವರ ಮನೆಯ ಹುಡುಗರೇ ಮುಸ್ಲಿಂ ಗಲಾಟೆಯಲ್ಲಿ ಹೋಗಿ ಸಾಯುದು. ಪಾ ಶ್ರೀಮಂತರ ಮನೆಯ ಹುಡುಗರು ಹೋಗುದಿಲ್ಲ. ಮೇಲ್ವರ್ಗದವರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಒಳ್ಳೆಯದರಲ್ಲಿ ಹೋಗುದಿಲ್ಲ. ಸೊ ಇವರನ್ನು ನಾವು ಮತ್ತೆ ಮತ್ತೆ ಇವರನ್ನು ಎಜುಕೇಟ್ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಾವು ಅದನ್ನು ಮಾಡ್ತೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.